Sira public ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಹೆಚ್ಚು ಪ್ರತಿಭಾವಂತರಿದ್ದು ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವ ಮೂಲಕ ಸಮಾಜದಲ್ಲಿ ಗೌರವಿಸಲ್ಪಡುವಂತಹ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕು. ಕಠಿಣ ಶ್ರಮದಿಂದ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಲು ಸಾಧ್ಯ. ಗುರಿ ಸಾಧಿಸುವ ಛಲ, ವಿಶ್ವಾಸವಿದ್ದರೆ ಯಶಸ್ಸು ತಾನಾಗಿಯೇ ಲಭಿಸಲಿದೆ ಎಂದು ಸಮಾಜ ಸೇವಕ, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಶಿವುಚಂಗಾವರ ಹೇಳಿದರು. ಶಿರಾ ತಾಲೂಕಿನ ಹಾರೋಗೆರೆ ಗ್ರಾಮದ ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಶನಿವಾರ ನಡೆದ ಕಾರ್ಯಕ್ರಮದಲ್ಲಿ 90 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ ಮಾಡಿ ಮಾತನಾಡಿದರು. ನಾನು ಓದಿದ ಶಾಲೆಗೆ ನನ್ನದೊಂದು ಕೊಡುಗೆ ಎಂಬ ಭಾವನೆಯೊಂದಿಗೆ ಹಳೆಯ ವಿದ್ಯಾರ್ಥಿಗಳು ಹಾಗೂ ಉಳ್ಳವರು ಶಾಲೆಗಳಿಗೆ ಪಠ್ಯ ಸಲಕರಣೆಗಳನ್ನು ನೀಡುವ ಮೂಲಕ ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸುವ ಅಗತ್ಯವಿದೆ. ಹಳ್ಳಿಗಾಡಿನ ವಿದ್ಯಾರ್ಥಿಗಳು IAS, IPS, KAS ಪದವಿ ಪಡೆಯುವಂತಹ ಕನಸು ಕಂಡು ಆ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಹೆಚ್ಚು ಉತ್ಸುಕತೆಯಿಂದ ಓದುವುದನ್ನು ರೂಢಿಸಿಕೊಳ್ಳಬೇಕು ಎಂದರು. ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯ ಅಧ್ಯಕ್ಷರಾದ BC Satish ರವರು ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾಸಂಸ್ಥೆ ವತಿಯಿಂದ ಸಮಾಜ ಸೇವಕ ಚಂಗಾವರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಶಿಕ್ಷಕ MS Suresh, ಮುಖಂಡ ರಾಧಾಕೃಷ್ಣ, ಶಿಕ್ಷಕರಾದ Gopikunte Maruti, LT Gowda, Pandurangappa, KC Devaraju, BN Gangadhar, Thippeswamy, Ramachandrappa ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗ್ರಾಮಾಂತರ ಪ್ರೌಢಶಾಲೆ ಹಾರೋಗೆರೆ ಇದರ ಟ್ರಸ್ಟ್ನ ಅಧ್ಯಕ್ಷರಾದಂಥ ಸತೀಶ್ ಅಣ್ಣವರೇ ಹಾಗೂ ನಿರ್ದೇಶಕರಾದಂಥ ರಾಧಾಕೃಷ್ಣಣ್ಣವರೇ ಹಾಗೂ ನನ್ನ ಗುರುಗಳು, ನನಗೆ ಟ್ಯೂಷನ್ ಮಾಡ್ತಿದ್ದರು ಸುರೇಶ್ ಸರು, ನನ್ನ ಗುರುಗಳಾದ ಸುರೇಶ್ ಅವರೇ ಹಾಗೂ ಮಾರುತಿ ಅವರೇ ಹಾಗೂ ಇಲ್ಲೆಲ್ಲ ಶಿಕ್ಷಕರ ಹೆಸರು ಗೊತ್ತಿಲ್ಲ ಹಾಗೂ ಎಲ್ಲ ನನ್ನ ಶಿಕ್ಷಕವೃಂದದವರೇ ಹಾಗೂ ನನ್ನ ಪ್ರೀತಿಯ ಮುದ್ದಿನ ಮಕ್ಕಳೇ, ಇವತ್ತು ಅಂದು ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಕ್ಸಸೈಸ್ ಎತ್ತಬೇಕಂದ್ರೆ ಭಾಳ ಕಷ್ಟ ಬೀಳ್ಬೇಕಾಯ್ತು. ಎಲ್ಲ ನಾವು ಹೊಲ್ದಾಗೆ ಕಡ್ಲೆಕಾಯಿ ಕಿತ್ತು ಬಿಟ್ಟಿದ್ರವ, ಎಲ್ಲ ಕಡ್ಲೆಕಾಯಿ ಹಾಕ್ಕೊಂಬಂದು ಅವನ ಅಂಗಡಿಗೆ ಹಾಕ್ಬಿಟ್ಟು ಪುಸ್ತಕ ತಗೋಬೇಕಾಯ್ತು. ಅಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲ ಬಂದಿರೋರು. ಈ ಒಂದು ಪಟ್ನಾಯಕನಹಳ್ಳಿಗೆ ಟ್ಯೂಷನಿಗೆ ಬಂದಿದ್ದೆ. ಸುರೇಶ್ ಸರು ಇನ್ನೊಂದು KSM ಅಂತಿದ್ರು, ಅವರೆಲ್ಲ ಟ್ಯೂಷನ್ ಮಾಡೋರು. ಅಲ್ಲಿಂದ ಸೈಕಲಾಗಿ ಬರ್ಬೇಕಾಯ್ತು. ಸೈಕಲ್ ತೊಗೊಳಕ್ ದುಡ್ಡಿಲ್ಲ. ಆ ಸೈಕಲ್ ತಗೊಳಕ್ ದುಡ್ಡಿಲ್ದಾಗ ಏನು ಮಾಡೋದು ಪರಿಸ್ಥಿತಿ? ನಾವು ಯಾರೋ ನಮ್ಮ ಸಂಬಂಧಿಕರದ ಒಂದು ಆ 8 ತಿಂಗಳ ಮಟ್ಟಿಗೆ ತಂದ್ಕೊಡ್ತೀನಿ ವಾಪಸ್ ಅಂತ ಇಸ್ಕೊಂಡು ಬಂದು ಹನುಮಾನ್ ಬಸ್ನಾಗ ಹಾಕೊಂಬಂದು ನಮ್ಮ ಊರಿಗೆ ಹಾಕೊಂಡು ಚಂಗಾವರದಿಂದ ಪಟ್ನಾಯಕನಹಳ್ಳಿಗೆ ಬರ್ತಿದ್ದೆ. ಅವಾಗ ನಮ್ಮ ಸುರೇಶ್ ಸರು ನಮ್ಮ ಗುರುಗಳು. ಅವಾಗ ಹೀಗೆ ಮಕ್ಕಳೇ, ಇವತ್ತೇನಂದ್ರೆ ನಾವು ಈಗ ಆ ಮಟ್ಟಕ್ಕಿದ್ದವರು, ನಾವು ಒಂದು ಏನೋ ಅವತ್ತು ಎಕ್ಸಸೈಸ್ ತಗೊಳಕ್ಕೂ ಕಷ್ಟ ಇತ್ತು. ಅಂಥ ಪರಿಸ್ಥಿತಿಯಲ್ಲಿ ಓದ್ದವರು ಒಂದೇನೋ ಒಂದು ಇವತ್ತು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಂಥ ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಅದಕ್ಕೆ ಕಾರಣ ನಾವು ಓದಬೇಕು, ಹೆಚ್ಚಿನದಾಗಿ ಓದಬೇಕು. ಓದ್ಬಿಟ್ಟು ಚೆನ್ನಾಗಿ ಒಳ್ಳೊಳ್ಳೆ ಉದ್ಯೋಗಕ್ಕೆ ಹೋಗಬೇಕು, ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು, ಒಳ್ಳೊಳ್ಳೆ ಫ್ಯಾಕ್ಟ್ರಿ ಓನರ್ಗಳಾಗಬೇಕು ನೀವು. ಈ ಥರ ಓದೋದ್ರಿಂದ ನಿಮಗೂ ನಾಳೆ ದಿನ ಒಂದು ಇಂಥ ಅವಕಾಶಗಳು ಸಿಗುತ್ತೆ. ಇದೇ ನಿಮ್ಮ ಶಾಲೆಗೆ ಬಂದು ನೀವು ಒಂದು ನಿಮ್ಮ ಕೈಲಾಗಿದ್ದು ಒಂದು ನೋಟ್ ಪುಸ್ತಕ, ಒಂದು ಪೆನ್ನು, ಒಂದು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಅರ್ಪಿಸ್ತಾ, ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆ ಹಾರೋಗೆರೆ 2024-25ನೇ ಸಾಲಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಂತಹ ಮೊಟ್ಟ ಮೊದಲ ಕಾರ್ಯಕ್ರಮ. ಆ ಕಾರ್ಯಕ್ರಮ ಏನಪ್ಪ ಅಂದರೆ, ಶ್ರೀಅಮ್ಮಾಜಿ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಪ್ರತಿ ವರ್ಷ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ನೀಡ್ತಕ್ಕಂಥ ಕಾರ್ಯಕ್ರಮ. ಅದರ ಜೊತೆಯಲ್ಲಿಯೇ ಸಾಹಿತಿಗಳಾಗಿರ್ತಕ್ಕಂಥರು, ಕಾಂಗ್ರೆಸ್ನ ಮುಂಚೂಣಿ ನಾಯಕರಾಗಿರ್ತಕ್ಕಂಥದ್ದು, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥರು, ಸಮಾಜ ಸೇವಕರಾಗಿರ್ತಕ್ಕಂಥ ಶಿವು ಚಂಗಾವರ್ ಸರ್ ಅವರು ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಓದುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ಉಚಿತವಾದಂತಹ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮದಲ್ಲಿ ಈ ಸುಂದರ ಸರಳ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಸುರೇಶ್ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಸೀನರಾಗಿರ್ತಕ್ಕಂಥ ಮಕ್ಕಳಾಗಿರ್ತಕ್ಕಂಥ ಶ್ರೀಯುತ ಶಿವು ಚಂಗಾವರ್ ಸರ್ ಅವರೇ, ಹಾಗೂ ಗೊತ್ತಿರುವ ಹಾಗೆ ಪ್ರತಿ ವರ್ಷವೂ ಸಹ ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಜೂನ್ ತಿಂಗಳಿನಲ್ಲಿಯೇ ಉಚಿತವಾದಂತಹ ಸಮವಸ್ತ್ರ ಕಾರ್ಯಕ್ರಮ ನಡೀತಾ ಇತ್ತು. ಈ ಸತಿ ನಮ್ಮೆಲ್ಲರಿಗೂ ಹರ್ಷ ಖುಷಿಯನ್ನ ತಂದುಕೊಡ್ತಕ್ಕಂಥದ್ದು. ಶಿವು ಚಂಗಾವರ್ ಸರ್ ಅವರು ನಮ್ಮೆಲ್ಲರಿಗೂ ಸಮೇತವಾಗ್ಲೂ ಎಲ್ಲ ದಾನಗಳಲ್ಲಿಯೇ ಶ್ರೇಷ್ಠವಾದ ದಾನ ವಿದ್ಯಾದಾನ. ಆ ವಿದ್ಯಾದಾನ ಮಾಡೋದಕ್ಕೆ ಮುಂದೆ ಬಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಬಿಟ್ಟು ನೋಟ್ ಪುಸ್ತಕವನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದಾರೆ. ಮೊದಲಿಗೆ ಅವ್ರಿಗೆ ಮತ್ತು ಅವರ ತಂಡದವರಿಗೆ ನಮ್ಮ ಶಾಲೆಗೆ ಬಂದದಕ್ಕೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಚಿಕ್ಕರಂಗಪ್ಪ ಮಾಸ್ಟರನ್ನ ನೆನೀತಾ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಸಹ ನಮ್ಮ ಆಡಳಿತ ಮಂಡಳಿಯವರು ನಡೆಸ್ಕೊಂಡು ಬಂದಿದ್ದಾರೆ. ಈ ದಿನ ವಿಶೇಷ ಶಿವು ಚಂಗಾರವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸೇರ್ಕೊಂಡು ಇದಕ್ಕೆ ಇನ್ನೂ ಹೆಚ್ಚಿನ ಕಳೆಯನ್ನ ತಂದಿದ್ದಾರೆ. ಯಾಕಂದ್ರೆ ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಸಹಾಯ ಮಾಡೋ ಮನೋಭಾವನೆ ಕೆಲವರಿಗೆ ಮಾತ್ರ ಇರುತ್ತೆ. ಅಂತಹ ಕೆಲವರಲ್ಲಿ ವಿಶಿಷ್ಟವಾದಂತಹ ವ್ಯಕ್ತಿ ಶಿವು ಚಂಗಾರವರು ಸಹ ಒಬ್ರು ಅಂತ ಅಂದ್ಕೊಳ್ತಾ, ನಮ್ಮ ತಾಲೂಕಿನಲ್ಲಿ ಇಂತಹ ವ್ಯಕ್ತಿಗಳು ಇನ್ನೂ ಹೆಚ್ಚಿನದಾಗಿ ಬೆಳೀಲಿ, ನಮ್ಮಂತಹ ಶಾಲಾ ಸಂಸ್ಥೆಗಳಿಗೆ ಸಹಕಾರವನ್ನ ಮಾಡ್ಲಿ, ಹೆಚ್ಚಿನದಾಗಿ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಒಂದು
ಕಾರ್ಯಕ್ರಮದಲ್ಲಿ ಶ್ರೀಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯ ಹಾರೋಗೆರೆ ಈ ದಿವಸದ ಕಾರ್ಯಕ್ರಮಕ್ಕೆ ನಮ್ಮ ಸಂಬಂಧಿಯಾದಂಥ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಚಂಗಾವರ ಅನ್ನೋ ಊರಿನ ಶಿವು ಅನ್ನೋರು ನಮ್ಮ ಸ್ಕೂಲ್ಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಮೇತ ಅಭಿನಂದನೆಗಳನ್ನ ಹೇಳ್ತಾ, ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳಿಗೆ ಏನು ಸ್ಕೂಲ್ ಮಕ್ಕಳಿದ್ದಾರೆ ಅವರಿಗೆ ಎಕ್ಸಸೈಸನ್ನು ಉಚಿತವಾಗಿ ನೀಡೋದಕ್ಕೆ ಬಂದಿರತಕ್ಕಂಥವ್ರು. ಹಾಗೆಯೇ ಈ ಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯ ಸಂಸ್ಥಾಪಕರಾದಂಥ BR ಚಿಕ್ಕರಂಗಪ್ಪನವರ ಮಕ್ಕಳಾದಂಥ ಆ ಸಂಸ್ಥೆ ವತಿಯಿಂದ ಈ ಶಾಲೆಯ ಮಕ್ಕಳಿಗೆ ಈ ದಿವಸ ಯೂನಿಫಾರ್ಮನ್ನು ಸಮೇತ ವಿತರಿಸುವ ಕಾರ್ಯಕ್ರಮ. ಈ ಶಾಲೆಗೆ ಇವತ್ತು ನಮಗೆ ಹೊಸದಾಗಿ ನಮ್ಮ ಹಳೆ ಸಂಬಂಧ ಈ ದಿವಸ ನಮಗೆ ಹತ್ತಿರದ ಸಂಬಂಧ ಎಂಬ ರೀತಿಯಲ್ಲಿ ಶಿವ ಅವರು ಪರಿಚಯ ಆಗಿದ್ದಾರೆ. ಇನ್ನು ಮುಂದೆ ಅವರು ನಮ್ಮ ಸಮುದಾಯದವರಾಗಿರೋದ್ರಿಂದ ನಮಗೆ ಭಾಳ ಸಂತೋಷ ಇವತ್ತು ಅವ್ರು ಭೇಟಿಯಾಗಿರೋದು. ನಾವು ಸಮೇತ ನಮ್ಮಿಂದ ಏನಾಗುತ್ತೋ ಅದನ್ನು ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಕೂಡ ಮಾಡಿ ಈ ಸಂಸ್ಥೆ ಪರವಾಗಿ ಅವರು ಬಂದ ತಕ್ಷಣ ನನಗೇನೋ ಒಂದೆರಡು ಮಾತು ಹೇಳಿದ್ದಾರೆ, ಅದು ನಾನು ಸಮೇತ ರೆಡ್ ಮಾಡ್ತೀನಿ. ಅವ್ರಿಗೂ ಹೆಚ್ಚಿನ ಜವಾಬ್ದಾರಿ ಆಗಿರಲಿ. ಯಾಕೆ ಅಂದರೆ ಇದು SC ST ಸಂಸ್ಥೆ ಆಗಿರೋದ್ರಿಂದ ನಾವು ಭಾಳ ಹಿಂದುಳಿದಿರ್ತಕ್ಕಂಥವ್ರು. ಹಾಗಾಗಿ ಇಂಥವ್ರು ಯಾರಾದರೂ ನಮಗೆ ಸಿಕ್ಕಿದ್ರೆ ನಮ್ಗೆ ಇನ್ನು ಸ್ವಲ್ಪ ಬಲ ಬರುತ್ತೆ ಅಂತ ಈ ವೇದಿಕೆನಲ್ಲಿ ಹೇಳ್ತಾ,
ಚಂಗಾವರ ಅವರಿಗೆ, ಸತೀಶ್ ಅವರಿಗೆ, ಕೃಷ್ಣರವರಿಗೆ, ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಶಿವ ಚಂಗಾವರ ಅವರಿಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.